ಹಾಯ್ ಫ್ರೆಂಡ್ಸ್, ಅಕ್ಕಿ ಎಣ್ಣೆ ಶಾಸ್ತ್ರನೂ ಹೌದು, ತೊಟ್ಲು ಶಾಸ್ತ್ರ ಮಾಡ್ತಾ ಇದ್ದಾರೆ. ನಮ್ಮ ಅತ್ತೆ ಮಾವನ ಫ್ಯಾಮಿಲಿ ಮತ್ತು ನಮ್ಮ ಅಪ್ಪ ಅಮ್ಮನ ಫ್ಯಾಮಿಲಿ ಎಲ್ಲರೂ ಬಂದಿದ್ದರು. ತುಂಬಾ ಖುಷಿ ಆಯಿತು. ನಾನು ಮತ್ತು ನಮ್ಮಮ್ಮ ಒನ್ ಮಂತ್ ಆದಮೇಲೆ ಪಾಪುನ ಸಿಂಪಲಾಗಿ ಶಾಸ್ತ್ರ ಮಾಡಿ ತೊಟ್ಲಿಗೆ ಹಾಕೋಣ ಅಂತ ಮಾತಾಡ್ಕೊಳ್ತಾ ಇದ್ವಿ. ಆದರೆ ನಮ್ಮ ಅತ್ತೆ ಫೋನ್ ಮಾಡಿ ಅಕ್ಕಿ ಎಣ್ಣೆ ಕೊಡಬೇಕು, ಬರ್ತೀವಿ ಅಂದರು. ಹಾಗಾಗಿ ಪಾಪು ತೊಟ್ಲಿಗೆ ಹಾಕೋಕ್ಕೂ ಆಗುತ್ತೆ ಮತ್ತು ಹೊಸ ಜೋಡಿ ಕರೆದಾಗ ಆಗುತ್ತೆ ಅಂತ ಬನ್ನಿ ಅಂತ ಹೇಳಿದ್ವಿ. ಮಳೆ ಟೈಮಲ್ಲಿ ಬರ್ತಾ ಇದ್ದಾರಲ್ಲ ಅಂತ ಬೇಜಾರಾಯಿತು. ನಂದು ಎರಡನೇ ಮಗನ ತೊಟ್ಲು ಶಾಸ್ತ್ರ ಸಿಂಪಲ್ ಆದರೂ ತುಂಬ ಚೆನ್ನಾಗಿ ಆಯಿತು. ನನ್ನ ತಂಗಿ ಮತ್ತು ನನ್ನ ನಾದಿನಿ ಇಬ್ಬರು ಸೇರಿ ತೊಟ್ಲು ಡೆಕೋರೇಟ್ ಮಾಡಿದರು. ನನ್ನ ಎರಡನೇ ಮಗನಿಗೆ ಸೋಹನ್ ಅಂತ ಹೆಸರಿಟ್ವಿ. ಸೋಹನ್ ಅಂತ ಯಾಕೆ ಹೆಸರಿಟ್ಟೆ ಅಂದರೆ, ಸೋಹನ್ ಮೂಲ ನೇಮೇ ಶಿವ ಅಂತ. ನಮ್ಮ ಮನೆ ದೇವರು ಭೈರೇಶ್ವರ, ಭೈರೇಶ್ವರ ಇನ್ನೊಂದು ನೇಮೇ ಶಿವ ಅಲ್ವಾ, ಅದಕ್ಕೆ ಸೋಹನ್ ಅಂತ ಹೆಸರಿಟ್ಟೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಇಬ್ಬರು ಸೇರಿ ತೊಟ್ಲು ಡೆಕೋರೇಟ್ ಮಾಡಿದಾರಲ್ಲ, ನನಗೆ ಇಷ್ಟ ಆಯಿತು. ಬಟ್ ವಿಡಿಯೋ ಕ್ಲಾರಿಟಿ ಇಲ್ಲ, ನನಗೆ ಒನ್ ಮಂತ್ ಆಗಿರಲಿಲ್ಲ, ವೀಡಿಯೋ ಮಾಡೋ ಸ್ಟೇಜಲ್ಲೂ ಇರಲಿಲ್ಲ. ಆಗಸ್ಟ್ ತಿಂಗಳಲ್ಲಿ ಮಳೆ ಬೇರೆ ಇತ್ತು. ನನಗೆ ಎಷ್ಟು ಎಲ್ಲಿ ಕೋಲ್ಡ್ ಆಗುತ್ತಾ ಅಂತ ಭಯ ಬೇರೆ. ನಾದಿನಿ ತೊಟ್ಲು ಪೂಜೆ ಮಾಡ್ತಾ ಇದ್ದಾರೆ. ನನ್ನ ಮಗ ನೋಡಿ ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾನೆ. ನಮ್ಮ ಮಲೆನಾಡು ಕಡೆ ಎಲ್ಲ ಅಕ್ಕಿ ಶಾಸ್ತ್ರ ಅಂತ ಏನಿಲ್ಲ. ಅಕ್ಕಿ ಶಾಸ್ತ್ರ ಅಂದರೆ ಅಕ್ಕಿ ಮತ್ತು ವೀಳ್ಯದೆಲೆ, ಪಾಪು ಖಾರದ ಐಟಮ್ಸ್ ಎಲ್ಲ ತಂದು ಕೊಡ್ತಾರೆ. ಒಂದು ಐದು ಏಳೆಂಟು ಐಟಮ್ಸ್ ಇರುತ್ತೆ. ನೋಡಿ, ಮಕ್ಕಳದ್ದೇ ಹವಾ, ಎಷ್ಟು ಜನ ವೀಡಿಯೋ ಮಾಡ್ತಿದ್ದಾರೆ ನೋಡಿ. ನನ್ನ ಫಸ್ಟ್ನೇ ಮಗನಿಗೆ ಮೊಬೈಲ್ ಇಟ್ಕೊಳಕ್ಕೆ ಬರ್ತಿಲ್ದ್ರೂ ವೀಡಿಯೋ ಮಾಡೋ ಆಸೆ. ನೋಡಿ ಹೇಗೆ ಇದು ಮಾಡ್ತಾಯಿದ್ದಾನೆ. ನಮ್ಮ ಅತ್ತೆ ಪಾಪ ಅವರಿಗೆ ಡಯಾಲಿಸಿಸ್ ಇದೆ. ಅವರು ಹಾಸ್ಪಿಟಲಿಗೆ ಹೋಗಿ ಅದೇ ದಿನ ಸಕಲೇಶ್ಪುರಕ್ಕೆ ಬಂದರು. ಅವರಿಗೂ ಕೋಲ್ಡ್ ಆಗಲ್ಲ, ಬೇಜಾರಾಗುತ್ತೆ. ಯಾವ ಶತ್ರುಗೂ ಆ ಥರ ನೋವು ಬೇಡ. ವಾರದಲ್ಲಿ 3 ದಿನ ಇಂಜೆಕ್ಷನ್ ಮಾಡಿಸ್ಕೊಳ್ಳೋದು ಅಂದರೆ ಎಷ್ಟು ಕಷ್ಟ ಅಲ್ವಾ? ನಮಗೆ ಇಂಜೆಕ್ಷನ್ ಮಾಡಿಸ್ಕೊಳ್ಳೋದಂದರೆ ಭಯ ಪಡ್ತೀವಿ. ನಮ್ಮ ಅತ್ತೆಗೆ ಎಲ್ಲರಿಗಿಂತ ನನ್ನ ಮೇಲೆ ಲವ್ ಜಾಸ್ತಿ. ಏನೇ ಆಗಲಿ, ನಮ್ಮ ಅತ್ತೆ ಮಾವ ಬೇರೆ ಅಲ್ಲ, ನಮ್ಮ ಅಪ್ಪ ಅಮ್ಮ ಬೇರೆ ಅಲ್ಲ, ಕೊನೆ ತನಕ ರೆಸ್ಪೆಕ್ಟ್ ಇದ್ದೇ ಇರುತ್ತೆ. ನನಗೆ ಹೆಣ್ಮಕ್ಳು ಅಂದರೆ ಇಷ್ಟ, ಬಟ್ ಏನು ಮಾಡೋದು, ಎರಡನೇ ಮಗುನೂ ಗಂಡು ಮಗು ಆಯಿತು. ನಂಗೆ ಪ್ರೆಗ್ನೆನ್ಸಿಯಲ್ಲಿ 3 ಮಂತ್ ಇರುವಾಗಲೇ ಗಂಡು ಪಾಪು ಆಗೋದು ಅಂತ ಮನ್ಸು ಅನಿಸ್ತಾ ಇತ್ತು. ಏನು ಮಾಡೋದು, ಹಣೆ ಬರಕ್ಕೆ ಹೊಣೆ ಯಾರು ಅಂತ ಮೊದಲೇ ಗಾದೆ ಇದೆಯಲ್ಲ.
ನನ್ನ ನಾದಿನಿ ಮಕ್ಕಳು ಇರ್ಬೋದು ಅಥವಾ ನಮ್ಮ ಅಣ್ಣನ ಮಕ್ಕಳು ಇರ್ಬೋದು, ಅತ್ತೆ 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 ಅಂತ ಅಷ್ಟು ಪ್ರೀತಿ ಮಾಡ್ತವೆ, ಹಿಂದೆ ಮುಂದೆ ಓಡಾಡ್ತವೆ. ಅತ್ತೆ ಅಂತ ವರ್ಡ್ ಕೇಳಿಸ್ಕೊಳಕ್ಕೆ ಖುಷಿಯಾಗುತ್ತೆ. ಆ ಮಕ್ಕಳು ನೋಡಿದರೆ ನನಗೆ ಹೆಣ್ಣು ಪಾಪು ಆಗಬೇಕಿತ್ತು ಅನಿಸುತ್ತೆ. ಏನು ಮಾಡೋದು. ಎರಡನೇ ಪ್ರೆಗ್ನೆನ್ಸಿಲಿ ಡಾಕ್ಟ್ರ್ ಹತ್ರ 3 ಮಂತ್ಸ್ ಇರಬೇಕಾದ್ರೆ, ಎರಡನೇ ಪ್ರೆಗ್ನೆನ್ಸಿಲಿ ಚೆಕಪ್ಗೆ ಅಂತ ಹೋದಾಗ ಡಾಕ್ಟ್ರು ಕೇಳಿದರು, ನಿಮಗೆ ಯಾವ ಮಗು ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ. ನನಗೆ ಹೆಣ್ಮಗು ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತ ಹೇಳಿದೆ. ಅದಕ್ಕೆ ಅಯ್ಯೋ ಅಂದರು. ಆವಾಗಲೇ ನನಗೆ ಅರ್ಥ ಆಯಿತು ನನಗೆ ಗಂಡು ಮಗುನೇ ಆಗೋದಂತ. ಎಷ್ಟು ಬೇಜಾರಾಯಿತು ಅಂದರೆ ಹೇಳೋಕ್ಕೆ ಆಗಲ್ಲ. ಆ ದಿನವೇ ನನಗೊಂಥರ ಮೂಡೇ ಒಂಥರ ಅಳಬೇಕು ಅನಿಸ್ತಿದೆ, ಅಳೋಕ್ಕಾಗ್ತಾಯಿಲ್ಲ, ಅಷ್ಟು ಬೇಜಾರಾಗಿತ್ತು. ಆದರೂ ರೂಮ್ ಬಾಗ್ಲು ಹಾಕ್ಕೊಂಡೆ ಅತ್ತಿದ್ದೆ. ಡೈಲಿ ದೇವ್ರ ಹತ್ರ ಬೇಡ್ಕೊಳ್ತಾಯಿದ್ದೆ, ಹೇಗಾದರೂ ಮಿರಾಕಲ್ ಆಗಿ ಹೆಣ್ಮಗಾಗಿ ಹುಟ್ಟಾಗ ಮಾಡೋ ದೇವರೇ ಅಂತ. ಏನು ಮಾಡೋದು, ಗಂಡು ಮಗ ಹುಟ್ಟಿತು. ಹೆಣ್ಣಾದ್ರೇನು ಗಂಡಾದ್ರೇನು ನಮ್ಮ ಮಕ್ಕಳೇ ತಾನೇ. ಹೆಣ್ಮಕ್ಳಾದರೆ ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ತಾರೆ, ಆದರೆ ಗಂಡು ಮಕ್ಕಳಿಗೂ ಪ್ರೀತಿ ಇರುತ್ತೆ, ಆದರೆ ಅವು ತೋರಿಸ್ಕೊಳಲ್ಲ ಅಷ್ಟೇ, ಮನಸ್ಸಲ್ಲಿ ಇದ್ದೇ ಇರುತ್ತೆ. ನಮ್ಮ ಮನೆಯವರಿಗೆ ಸೂರ್ಯ ಅಂತ ಹೆಸ್ರು ಇಡೋಣ ಅಂತ ಹೇಳ್ತಾಯಿದ್ರು. ಅವರಿಗೆ ಸೂರ್ಯ ಅಂತ ಇಡೋ ಆಸೆ. ಬಟ್ ಸೂರ್ಯ ಅಂತ ಎಲ್ಲ ಇಟ್ಕೊಂಡಿರ್ತಾರೆ, ಒಂಥರ ಡಿಫ್ರೆಂಟಾಗಿರಬೇಕು ಹೆಸರು. ಅದಕ್ಕೆ ದೇವ್ರ ಹೆಸ್ರೂ ಇರಬೇಕು, ಕರಿಬೇಕಾದ್ರೆ ಡಿಫ್ರೆಂಟಾಗೂ ಇರಬೇಕು ಅಂತ ನನಗಿಷ್ಟ ಅಂತ ನಾನು ಸೋಹನ್ ಅಂತ ಇಟ್ಟಿದ್ದು. ಒಂದು ಬೇಜಾರಂದರೆ ನನ್ನ ಫಸ್ಟ್ನೇ ಮಗುಗೆ ಈ ಥರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಂಗೆ ಯೂಟ್ಯೂಬ್ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ನನ್ನ ಫಸ್ಟ್ನೇ ಮಗನ ತೊಟ್ಲು ಶಾಸ್ತ್ರಕ್ಕೂ ಅಷ್ಟೇ ನಮ್ಮ ಮಾವನ ಅಕ್ಕ ತಂಗೀರೆಲ್ಲ ಬಂದಿದ್ದರು. ಇನ್ನೂ ಚೆನ್ನಾಗಿತ್ತು ಆವಾಗ. ಮೊಮ್ಮಕ್ಕಳಿಗೆ ಅಪ್ಪ ಅಮ್ಮರ್ಕಿಂತ ಅಜ್ಜ ಅಜ್ಜಿರ ಮೇಲೆ ಇಷ್ಟ ಅಲ್ವಾ? ನಾವು ಎಷ್ಟೇ ಕೇರ್ ಮಾಡಿದರೂ, ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಅವರು ಪ್ರೀತಿಯೆಲ್ಲ ಅಜ್ಜ ಅಜ್ಜಿರ ಮೇಲೆ ತೋರಿಸೋದಲ್ವ? ಹತ್ರ ದಿನ ತುಂಬಾ ಖುಷಿ ಆಯಿತು. ನಮ್ಮಣ್ಣ, ಅತ್ತಿಗೆ, ಮಕ್ಕಳು ಮತ್ತು ಸೋದರತ್ತೆ, ಸೋದರ ಮಾವ ಎಲ್ಲ ಬಂದಿದ್ದರು. ಅಪರೂಪಕ್ಕೆ ಈಗೆಲ್ಲ ನೆಂಟರೆಲ್ಲ ಒಟ್ಟಿಗೆ ಸೇರಿ ಏನೇ ಚಿಕ್ಕ ಪ್ರೋಗ್ರಾಮು ಇರ್ಬೋದು, ಆದರೆ ಎಲ್ಲ ಚೆನ್ನಾಗಿ ಖುಷಿ ಖುಷಿಯಿಂದ ಈ ಥರ ಪ್ರೋಗ್ರಾಮೆಲ್ಲ ಮಾಡಿದಾಗ ಎಷ್ಟು ಖುಷಿ ಅನಿಸುತ್ತೆ ಅಲ್ಲ. ಒಬ್ಬಟ್ಟು, ಶಾವಿಗೆ, ಕಾಯಲ್ಲು ಮತ್ತು ಚಿಕನ್ ಎಲ್ಲ ಮಾಡಿ ನೆಂಟರೆಲ್ಲ ಸೇರಿದರೆ ಎಷ್ಟು ಖುಷಿ ಆಗುತ್ತೆ ಅಲ್ಲ. ಅಂದರೆ ನಾವು ತುಂಬ ಟೈಮು ನೋಡಿರಲ್ಲ, ಅವರು ಅಪರೂಪಕ್ಕೆ ಈ ಥರ ಸೇರಿರ್ತೀವಿ. ಅವರು ಕಾಲು ಎಳೆಯೋದು, ಖುಷಿ ಖುಷಿಯಿಂದ ನೆಗಾಡ್ಕೊಂಡು ತಮಾಷೆ ಮಾಡಿಕೊಂಡೆಲ್ಲ ಇರೋದು ನನಗೆ ಮಾತ್ರ ಈ ಥರ ತುಂಬಾ ಖುಷಿ ಅನಿಸುತ್ತೆ. ಇದೆಲ್ಲ ಒಂಥರ ಮೆಮೊರೇಬಲ್ ಮೂಮೆಂಟು.
ಆ ಕ್ಷಣ ಎಂಜಾಯ್ ಮಾಡಬೇಕಷ್ಟೆ. ಲೈಫೇ ಹಾಗಲ್ವಾ? ಕಷ್ಟ ಬಂದಾಗ ಕಷ್ಟನೂ ಎಕ್ಸೆಪ್ಟ್ ಮಾಡಬೇಕು, ಖುಷಿನೂ ಎಕ್ಸೆಪ್ಟ್ ಮಾಡಬೇಕು. ಎರಡನ್ನೂ ಸಮವಾಗಿಯೇ ಎಕ್ಸೆಪ್ಟ್ ಮಾಡಬೇಕಷ್ಟೆ. ಸದ್ಯ ಆ ದಿನ ಮಳೆ ಬರಲಿಲ್ಲ ಪುಣ್ಯಕ್ಕೆ. ಎಲ್ಲ ಚೆನ್ನಾಗಿ ತೊಟ್ಟಿಲು ಶಾಸ್ತ್ರ ಎಲ್ಲ ಚೆನ್ನಾಗಾಯಿತು. ನಮ್ಮ ಅಜ್ಜಿ ಅಂದರೆ ನಮ್ಮ ಅಪ್ಪನ ಅಮ್ಮ, ಅವರು ಪಾಪುನ ಎತ್ಕೊಂಡಿದ್ರು. ಅದು ಫೋಟೋ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅವರು ಫೋಟೋ ತಕ್ಕೊಂಡಿದ್ದಾರೆ.